ತುಂಬ ಸಲ ಕಂಪ್ಲೇಂಟ್ ಕೊಟ್ಟಿದ್ದಾರೆ BBMPಗೆಲ್ಲ.
ಹಾ.
ತುಂಬ ಬ್ಲಾಕ್ ಆಗಿದೆ.
BWSSBಗೂ ಕಂಪ್ಲೇಂಟ್ ಕೊಟ್ಟಿದ್ದೀವಿ.
ತುಂಬ ಎಲ್ಲ ಕರೆಕ್ಷನ್ ರಿಪೇರಿ ಎಲ್ಲ ಮಾಡಿದ್ದಾರೆ ಇವರು ಲಾಸ್ಟ್ ಇಯರ್ ಎಲ್ಲ.
ಮೊಬೈಲ್ ಚೇಂಜ್.
ಪ್ರತಿ ವರ್ಷ ಆಗ್ತಿತ್ತು, ಈ ವರ್ಷನೂ ಆಯಿತು. ಪಾಪ ರಾತ್ರಿ ವಾಚ್ಮನ್ ಮನೆಗೆಲ್ಲ ನೀರು ಹೋಗುತ್ತೆ ಅಂತ ಪಾಪ ಮನೆ ಒಂದು ಪಂಪ್ ಹಾಕಿದ್ರು, ಇನ್ನೊಂದು ಪಂಪ್ ಬಾಡಿಗೆ ತಂದು ಎಲ್ಲ ಮಾಡಿದ್ರು ಪಾಪ ಪಂಪ್ ಔಟ್ ಮಾಡಲಿಕ್ಕೆ. ಏನು ಮಾಡೋದು ನಮ್ಗೆ ಗೊತ್ತೇ ಇಲ್ಲ ಸರ್.
ಅದೇನು ಪಂಪ್ ಮಾಡಕ್ ಹೋಗಿ ಇದು ವೈರ್ ಇದಾಯ್ತಾ?
ಶಾರ್ಟ್ ಆಗಿತ್ತು ಏನೋ ಗೊತ್ತಿಲ್ಲ ಸರ್.
ಅಣ್ಣ, ಒಂಚೂರು ಮೊಬೈಲ್ ಎತ್ಕೊಂಡು ಬಾಣ ಈ ಕಡೆ ಚೂರು ಬನ್ನಿ.
ಗೊತ್ತಿಲ್ಲ, ಇವ್ರ ಮೇಲೆ ಇವ್ರ ಮೇಲೆ
ಲೈವ್ ಹೋಗ್ತದೆ, ಬಾಣ.
ನಮ್ಮದೇ ಮನೆಯದು ಇನ್ನೊಂದು ತಗೊಂಡು ಬಂದ್ರು. ಹಾಳಾಗಿದೆ ಅಲ್ಲ, ಅದು ಕೆಪಾಸಿಟಿ ಕಡಿಮೆ ಉಂಟು.
ಹಿಂದೆ ಬಾ, ಯಾಕ ಒಂಥರ ಹಿಂದೆ ಬಾ, ಹಿಂದೆ ಬಾ.
ಏನಾಗಿದೆ ಅಂತಾನೂ ಗೊತ್ತಿಲ್ಲ. ಯಾರೋ ಪಾಪ ಕರೆದ್ರು ನಮಗೆ, ಯಾರ್ಯಾರೋ ಕರೆದ್ರು ನಮಗೆ ಇಲ್ಲ ಅಂತ ಬರುವಾಗ ಹೀಗಾಗಿದ್ದಾರೆ. ಯಾರಿಗೂ ಹೆಲ್ಪ್ ಮಾಡ್ಲಿಕ್ಕೂ ಆಗಿಲ್ಲ. ಸೆಕ್ಯೂರಿಟಿ ಹೆದರ್ಕೊಂಡಿದ್ದೆ ಎಲೆಕ್ಟ್ರಿಸಿಟಿ ಅಂತ. ನಾನು ಹೋಗಿ
ಮಗು ಇನ್ನು ಮಗು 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 ಪಕ್ಕದ.
ಯಾರು?
ಸರ್, ಅದು ಲೇಕ್ ಬೆಡ್ ಏರಿಯಾ, ಹಾಗಾಗಿ ನೀರು ಕೆಳಗಡೆಯಿಂದ ಉಕ್ಕುತ್ತೆ ಸರ್. ಮಳೆ ಬಂದಾಗೆಲ್ಲ ಗ್ರೌಂಡಿಂದಾನೇ ಬರುತ್ತೆ ಸರ್. ಮತ್ತೆ ಇಲ್ಲೇ ಪಂಪ್ ಔಟ್ ಮಾಡಕ್ ಹೋಗಿ ಎಲೆಕ್ಟ್ರಿಕ್ಯೂಟ್ ಆಗಿ ಆ ಥರ ಆಗಿದೆ ಸರ್. ಸ್ಕಿನ್ ಔಟ್ ಆಗಿರೋ ವೈರ್ಸ್ ಏನೋ ಉಪಯೋಗಿಸ್ತಾ ಇದ್ರಂತೆ, ಹಳೆ ಮೋಟರ್ದು. ಹಾಗಾಗಿ ನೀರಲ್ಲಿ ಕರೆಂಟ್ ಪಾಸ್ ಆಗಿ ಅವ್ರಿಗೆ ಮತ್ತೆ ಇನ್ನೊಂದು ಮಗುಗೆ ಈ ಥರ ಆಗಿದೆ.
ಕರೆಂಟ್ ಪಂಪು ಈಚೆ ತೆಗಿಬೇಕಾರೆ.
ಹೌದು ಸರ್. ಆಮೇಲೆ ಈ ನೀರ್ನ ತೆಗೆದ್ರು ಇನ್ನು ಅರ್ಧ ಗಂಟೆಗೆ ಮತ್ತೆ ನೀರು ಹಾಗೆ ಬರುತ್ತೆ ಗ್ರೌಂಡಿಂದ.
ಕನಕಪುರದವರೇ. ಅಲ್ಲ, ಅಲ್ಲಿದೆ. ಅವ್ರ ವೈಫು ಮಗಳು, ವೈಫು.
ಮೇಲ್ಗಡೆ ಇದ್ದೀರಾ?
ಫಸ್ಟ್ ಫ್ಲೋರ್ ಸರ್. ಅವ್ರ ವೈಫ್ ಎಷ್ಟಾದ್ರಲ್ಲ, ಅವ್ರ ವೈಫ್ ಅವ್ರು.
ವಯಸ್ಸು 63. ಅಲ್ಲ, ನೀರ್ ತೆಗಿಯಕ್ ಹೊಂಟವ್ರೆ ಅಂತಂದ್ರೆ ಪಾಪ.
ಎಲ್ರಿಗೂ ಕಷ್ಟ ಆಗ್ತದಲ್ಲ, ನಮ್ದು ಫಸ್ಟ್ ಫ್ಲೋರ್, ಬೇರೆಯವ್ರಿಗೆ ಕಷ್ಟ ಆಗ್ಬಾರ್ದು ಅಂತ ಕೆಳಗೆ ಆಫೀಸಿಂದ ಬೇಗ ಬಂದರು ಪಾಪ, ಮಾಡ್ತಾನೇ ಇದ್ದಾರೆ ಮಾಡ್ತಾನೇ ಇದ್ದಾರೆ. ಎರಡು ಮೂರು ಸಲ ಡ್ರೆಸ್ ಚೇಂಜ್ ಮಾಡಿ ಹೋಗಿ ಒದ್ದೆ ಆಗಿದೆ ಅಂತ ಹೇಳಿದ್ರು, ಪ್ಯಾಂಟ್ ಎಲ್ಲ ಒದ್ದೆ. ಆಫೀಸ್ ಡ್ರೆಸ್ ಚೇಂಜ್ ಮಾಡಿ ಪ್ರತಿ ವರ್ಷ ಆಗ್ತಾ ಇದೆ.
ಇಲ್ಲಿ ಪ್ರತಿ ವರ್ಷ ಹಿಂಗೆ ಆಗ್ತದೆ ಇಲ್ಲಿ.
ನಾವು ಲಾಸ್ಟ್ ಇಯರ್ ಡ್ರೈನೇಜ್ ಎಲ್ಲ ಸರಿ ಮಾಡಿದ್ವಿ, ಡ್ರೈನೇಜ್ ಸರಿ ಮಾಡಿಸಿದ್ವಿ, ಒಂದ್ಸಲ ಎಂಟ್ರೆನ್ಸ್ ಹತ್ರ ಸರಿ ಮಾಡಿಸಿದ್ವಿ.
ಏನ್ ಆಲ್ಟರ್ನೇಟಿವ್ ಏನ್ ಆಗಿಲ್ವಾ ಇಲ್ಲಿ ಏನು?
ಹಾಂ.
ನಾವು ಎಷ್ಟ್ ಜನರಿಗೆ ಆಂಬ್ಯುಲೆನ್ಸ್ ಫೋನ್ ಮಾಡಿದ್ವಿ, ಯಾವ ಆಂಬ್ಯುಲೆನ್ಸ್
ಈ ನೀರು ಎಷ್ಟು ದೂರದಲ್ಲಿದೆ ಪಕ್ಕದಲ್ಲಿ?
ಬೇಡ.
ಬರಲಿಲ್ಲ, ಒಂದು ಆಂಬ್ಯುಲೆನ್ಸ್ ಬರಲಿಲ್ಲ.
ಇರ್ಲಿ
ಲೇಔಟ್ ಮಾಡ್ತಾರೆ.
ಇದು Dollars Colony, BDA Dollars layout, BDA Dollars layout ಅಂತ ಇದು ಸರ್.
dollars.
ಇದು NS ಪಾಳ್ಯ ಕೆರೆ ಏನಿದೆ ಬಟ್ ಡ್ರೈನ್ ಸಿಸ್ಟಮ್ ಏನಂದ್ರೆ ಸರ್, ನೀರು ಒಳಗಡೆನೂ ಸೀಪೇಜ್ ಆಗ್ತಾ ಇದೆ ಸರ್.
ಗೊತ್ತಾಗ್ಬಿಟ್ಟು
ನಾವು ಪಂಪ್ ಮಾಡ್ತಾ ಇದ್ರು ಆ ಥರ ಆಗ್ತಾ ಇದೆ ಬೇಸ್ಮೆಂಟ್. ಮಳೆ ಜಾಸ್ತಿ ಆದಾಗ ಅದು ಸೀಪೇಜ್
ಹಳೆ ಕೆರೆ ಅದು, ಕೆರೆ ಮುಚ್ಚಿ ಲೇಔಟ್ ಮಾಡಿ.
ಪಾಪ ಎಲ್ರಿ ಕಷ್ಟ ಅಂತ.
ನೀರು ಡ್ರೈನ್ ಹೋಗಕ್ಕೆ ಇಲ್ಲ.
ಡ್ರೈನ್ ಹೋಗ್ತಾ ಇದೆ ಸರ್, ಮಾಮೂಲಿ ರೋಡಲ್ಲಿ.
ಎಷ್ಟು ವರ್ಷ ಆಗಿದೆ ಈ ಲೇಔಟ್ ಮಾಡಿ?
ಹಳೇದು ಸರ್, ಒಂದು 30 ವರ್ಷ.
30 ವರ್ಷ. ಯಾರು ಲೋಕಲ್ ಅವ್ರು ಇದ್ದೀರಾ ಅಲ್ಲಿ?
ಎಲ್ಲ ಬೇಸ್ಮೆಂಟ್ಗಳೇ ಇದೆ ಸರ್ ಎಲ್ಲ.
ಈ ಕಡೆ ಬನ್ನಿ.
ಪ್ರತಿಯೊಂದು ಅಪಾರ್ಟ್ಮೆಂಟ್ ಇದೇ ಥರ ಇದೆ ಸರ್ ಬೇಸ್ಮೆಂಟ್.
30-35 ವರ್ಷ ಆಗಿದೆ ಸರ್.
BDA layout ಆಯ್ತು.
ಹೌದು,
ಕೆರೆನೂ ಲೇಔಟ್ ಮಾಡ್ಬಿಟ್ಟಿದ್ದಾರೆ.
ಇವರು ಕೊಡೋರು.
ನೀರು ಹೋಗಕ್ಕೆ ಅವಕಾಶ ಕೊಟ್ಟರೆ ಇರ್ತದೆ ಮತ್ತೆ. ಕಡೆ ಹಿಂದೆ ಎಲ್ಲ ಆಗಿ ಕೆರೆಗಳ ಪಕ್ಕ ಲೋ ಲೈಯಿಂಗ್ ಏರಿಯಾಗಳಲ್ಲಿ ಮನೆಗಳನ್ನ ಕಟ್ಟಿದ್ದಾರೆ. ಅಷ್ಟು ಒಂದು ದೊಡ್ಡ ನನಗೆ ಅನುಭವ. ನಿನ್ನೆ 3-4 ದಿನದಿಂದ ನಮ್ಮ ಆಫೀಸರ್ಸ್ ಹೇಳ್ತಾ ಇದ್ದಿದ್ರು, ಮುಂದಕ್ಕೆ ಇಂತಹ ಪ್ರದೇಶಗಳಲ್ಲಿ ಯಾರಿಗೂ ಕೂಡ ಬೇಸ್ಮೆಂಟ್ ಮಾಡ್ಕೊಳ್ಳಿಕ್ಕೆ ಅವಕಾಶ ಕೊಡಬಾರ್ದು. ಇದಕ್ಕೊಂದು ಕಾನೂನೇ ತರ್ತೀನಿ ನಾನು. ಏನದು ಮೇಲ್ಗಡೆ ಮಾಡ್ಕೊಳ್ಳಿ, ಬೇಸ್ಮೆಂಟ್ ಮಾಡದೆ ಕಾರ್ ಪಾರ್ಕಿಂಗ್ ಎಲ್ಲ ಫಸ್ಟ್ ಗ್ರೌಂಡ್ ಫ್ಲೋರಲ್ಲೇ ಮಾಡಿಕೊಂಡು ಬೇಕಾ ಮನೆಗಳ ಮೇಲ್ಗಡೆ ಇರಲಿ ಅಂತ. ಯಾಕೆಂದರೆ ಎಲ್ಲ ಕಡೆ ಈ ಥರ ಪಂಪ್ ಹಾಕೊಂಡು ನೀರು ಬಿಡಿಸ್ಕೊಳ್ಳೋದು ಮಾಡೋದು ಎಲ್ಲ ಕೂಡ ನಿನ್ನೆ ರಾಜರಾಜೇಶ್ವರಿ ನಗರದಲ್ಲೂ ನಾನು ಇದನ್ನ ಗಮನಿಸಿದ್ದೀನಿ. ಇದಕ್ಕೊಂದು ಮುಂದಿನ ದಿನದಲ್ಲೇ ಇದಕ್ಕೊಂದು ಎಲ್ಲ ಚರ್ಚೆ ಮಾಡಿಬಿಟ್ಟು ಟೌನ್ ಪ್ಲಾನಿಂಗಲ್ಲಿ ಒಂದು ಹೊಸ ಕಾನೂನನ್ನು ತರ್ತೀನಿ.
ಮೇಲ್ ಬೀಳ್ಬೇಡಿ ಸರ್, ಸ್ವಲ್ಪ ಹಿಂದೆ
ಇದು ಹಿಂದೆ ಒಂದು 30 ವರ್ಷದಿಂದ VD ಅವರು ಈ ಲೇಔಟ್ ಕೂಡ ಮಾಡಿದ್ದಾರೆ. ಪಾಪ ನೋಡಿ, ಅವರು ಜನಕ್ಕೆ ಸಹಾಯ ಮಾಡಬೇಕು ಅಂತೇಳಿ ಈ ನೀರನ್ನ ಹೊರಗಡೆ ಪಂಪ್ ಮಾಡಬೇಕು ಅಂತೇಳಿ ಮೋಟ್ರ್ ಹಾಕಕ್ಕೆ ಹೋಗಿ ನಮ್ಮ ಅಧಿಕಾರಿಗಳು ಮತ್ತು ನಮ್ಮ ಪೊಲೀಸವರು ಎಲೆಕ್ಟ್ರಿಕ್ ಶಾಕ್ ಆಗಿದೆ.
ಸೈಡ್ಗೆ ಹೋಗಿ.
ಒಬ್ಬ ಪಾಪ ಅನಾಯಕ ಅಮಾಯಕ ಹುಡುಗ, ಅವ್ರ ಜೊತೆಯಲ್ಲಿ ಇಟ್ಕೊಂಡಿದ್ದವನು ಲೇಬರ್ ಇದನ್ನು
ಹೆಲ್ಪ್ ಮಾಡ್ಲಿಕ್ಕೆ ಹೋದ್ರು ಸರ್ ಅವರು.
14 ವರ್ಷ ಸರ್ ಪಾಪ.
ಹೆಲ್ಪ್ ಮಾಡಕ್ಕೆ ಹೋಗಿ ಆತನಿಗೆ ಕೂಡ ತೊಂದರೆ ಆಗಿದೆ. ನಾನು ಈಗ ತಾನೇ ವಿಜಯನಗರದಿಂದ ಬಂದೆ. ನಾಳೆ ಬೆಳಗ್ಗೆ ಮುಖ್ಯಮಂತ್ರಿಗಳು ಕೂಡ ಕೆಲವು ಏರಿಯಾಗಳೆಲ್ಲ ಮಾಡ್ತಾರೆ. ಸೊ ನಮ್ಮ ಆಫೀಸರ್ಸ್ಗೆ 24/7 ಎಲ್ಲರೂ ಕೂಡ ಸೈಟಲ್ಲೇ ಇದ್ಕೊಂಡು ಎಂತೆಂಥ ಪಾಯಿಂಟ್ಸ್ ಏನಿದೆ ಅಂತ ಹೇಳಿದ್ದೇವೆ. 162 ಪಾಯಿಂಟು ಕಳೆದ 2 ವರ್ಷದಿಂದ ಇಂಥ ಎಲ್ಲೆಲ್ಲಿ ಜಾಗಗಳಿದೋ ಅದನ್ನೆಲ್ಲ ಸಾರ್ಟ್ಔಟ್ ಮಾಡಿದ್ದೀವಿ. ಒಂದು 43, 44 ಕಡೆ ಇಂಥ ಪರಿಸ್ಥಿತಿ ಇದೆ, ಅದನ್ನು ಕೂಡ ಟ್ಯಾಕಲ್ ಮಾಡ್ತಾ ಇದ್ದೀವಿ.
ಸ್ವಾಮಿ ಕೈ ಎತ್ರಿ, ಕೈ ಎತ್ತಪ್ಪ, ಬರಲ್ಲ ಬರ ಆಮೇಲೆ.
ಬೆಂಗಳೂರು ನಾಗರಿಕರಿಗೆ ಒಂದು ಮೂರು ಇವತ್ತು ಒಂದು 3-4 ಕಡೆ ಮಾತ್ರ ಇಂಥ ಒಂದು ಪರಿಸ್ಥಿತಿ ಆಗಿದೆ ಮಳೆ ಬಂದಂಥ ಸಂದರ್ಭದಲ್ಲಿ. ಸೊ ಸಾರ್ವಜನಿಕರು ಕೂಡ ಹೆಚ್ಚಿಗೆ ಸಹಕಾರ ಕೊಡ್ತಾ ಇದ್ದಾರೆ. ಪಾಪ ಎಲ್ಲರೂ ಕೂಡ ರೆಸಿಡೆಂಟ್ಸ್ ಎಲ್ಲ ಕೂಡ ನಮಗೆ ಸಹಕಾರ ಕೊಡ್ತಾ ಇದ್ದಾರೆ.
ಒಂದು ನಿಮಿಷ ಕೇಳೋದಾದ್ರು ಕೇಳಬೇಕಲ್ಲ ಬ್ರದರ್, ಒಂದು ನಿಮಿಷ.
ನಾವು ಅವ್ರಿಗೆಲ್ಲ ಶಿಫ್ಟ್ ಮಾಡೋಕ್ಕೆ ಏನು ಬೇಕೆಲ್ಲ ರೆಡಿ ಮಾಡಿದ್ದೇವೆ.
ಹ್ಞೂ ಹ್ಞೂ
ಅವರೆಲ್ಲ ಇಲ್ಲ ನಮ್ಮ ನೆಂಟರ ಮನೆಗೆ ಹೋಗ್ತೀವಿ, ಶಿಫ್ಟ್ ಮಾಡ್ಕೊತೀವಿ ಅಂತೆಲ್ಲ ಹೇಳಿದ್ದಾರೆ. ಸೊ ಒಂದು 2 ಅವರ್ಸು ಈ ಥರ ಜಾಸ್ತಿ ಮಳೆ ಬಂದಾಗ ಜಾಸ್ತಿ ನೀರು ಹೋಗಿದ್ದು ಎಲ್ಲ ಮಾಹಿತಿ ಇದೆ. ನಿನ್ನೆ ರಾತ್ರಿ ಎಲ್ಲ ನಾವು ಅದನ್ನು ನಮ್ಮ ವಾರ್ ರೂಮಲ್ಲಿ ಎಲ್ಲ ವಾಚ್ ಮಾಡ್ತೀವಿ.
ಕಡೆ.
ಮಿಕ್ಕಿದ ಪಾಯಿಂಟ್ಗಳು ಮಾಡ್ಕೊತೀವಿ. ನೆಕ್ಸ್ಟು ಒಂದು ಈ ಮಳೆ ಸ್ವಲ್ಪ ಕಡಿಮೆ ಆದ ತಕ್ಷಣ ಒಂದು ದೊಡ್ಡ ಆ್ಯಕ್ಷನ್ ಪ್ಲಾನೇ ನಾನು ಬಿಡುಗಡೆ ಮಾಡ್ತೀನಿ, ಏನು ಮಾಡಬೇಕು ಅಂತ ಹೇಳಿ. ಈ ಬೆಂಗಳೂರಿಗೆ ಹೊಸ ರೂಪ ಕೊಡಲಿಕ್ಕೆ.
ಸರ್,
ಸರ್, BBMP
ಸರ್ ಪರಿಹಾರ
ಪರಿಹಾರ ಏನು?
ಆಗಲಿ BWSSB ಆಗಲಿ
ಈಗ ಈಗ ಪರಿಹಾರ ಅವ್ರಿಗೆ ತೀರ್ಕೊಂಡವ್ರಿಗೆ 5 ಲಕ್ಷ ರೂಪಾಯಿ 5 ಲಕ್ಷ ರೂಪಾಯಿ ಕೊಟ್ಟಿದ್ದೀವಿ. ನಾಳೆ ಅವ್ರಿಗೂ ಕೊಡ್ತೀವಿ, ಇಬ್ರಿಗೂ ಕೊಡ್ತೀವಿ.
ಇಬ್ಬರಿಗೂ.
ನಿನ್ನೆನೂ ಕೂಡ ನಾವು ಬೇರೆಯವ್ರಿಗೆ ಕೊಟ್ಟಿದ್ದೀವಿ, ಇಬ್ರಿಗೂ ಕೊಡ್ತೀವಿ. ಆಮೇಲೆ ಅಲ್ಲಿ ಎಮ್ಮೆಗಳು ದನಗಳೆಲ್ಲ ಸತ್ತಿದೆ, ಅವು ಕೂಡ ಎಷ್ಟು ಪರಿಹಾರ ಕೊಡಬೇಕು ಅದು
ಸರ್, ಕ್ವಿಕ್ ರೆಸ್ಪಾನ್ಸ್ ಇಲ್ಲ BBMP ಆಗಲಿ BWSSB ಆಗಲಿ ಅಂತ ಇದ್ದಾರೆ ಜನ. ನೀರು ತುಂಬಿರುತ್ತೆ, ಯಾರು ಬರಲ್ಲ ಫೋನ್ ಮಾಡಿದ್ರು.
ಸಿ
ಸರ್ ಈಗ ಲೈಟ್ ಇದೆ, ನೀವು ಬರ್ತಂತೆಲ್ಲ ಲೈಟ್ ಹಾಕಿದ್ರಿಲ್ಲ, ಲೈಟ್ ಇದ್ದಿಲ್ಲ ಸರ್ ಈ ಏರಿಯಾದಲ್ಲಿ.
ನೋಡಿ, ಇದು 1,40,00,000 ಜನಸಂಖ್ಯೆ ಇದೆ. 1,40,00,000. ನಮ್ಮದು ವಾರ್ ರೂಮ್ ಇದೆ, 24/1. ಅಲ್ಲಿ ತಿಳಿಸಿ ಒಂದೊಂದು ಕಡೆ ಒಂದೊಂದು ಕಡೆ ಎಲ್ಲ ಫಿಕ್ಸ್ ಮಾಡಬೇಕು ಅಲ್ಲ, 24/7. ನೀವೆಲ್ಲ ಬೇಕಾದ್ರೆ ಮೀಡಿಯಾದಲ್ಲಿ ವಾರ್ ರೂಮಲ್ಲಿ ನಾನು ಪರ್ಮಿಷನ್ ಕೊಡ್ತೀನಿ, ಕೂತ್ಕೊಂಡು ಎಷ್ಟು ಫೋನ್ ಬರ್ತಾ ಇರ್ತದೆ, ಏನೇನು ಬರ್ತಾ ಇದೆ ಅಂತೇಳಿ ಬೇಕಾದ್ರೆ ನೀವು ವಾಚ್ ಮಾಡಿ. ಎಲ್ಲ ಟೀಮು ಎಲ್ಲ ಕೆಲಸ ಮಾಡ್ತಾ ಇದ್ದಾರೆ. ಪೊಲೀಸ್, ನಮ್ಮ ಪೊಲೀಸವರು ಅವರು ಎಲ್ಲ ವಿಡಿಯೋಗಳೆಲ್ಲ ಇಟ್ಟಿದ್ದಾರೆ, ಕ್ಯಾಮ್ರಾಗಳೆಲ್ಲ ಇಟ್ಟಿದ್ದಾರೆ, ಮಾಡ್ತಾ ಇದ್ದಾರೆ. ನಾವು ಕೂಡ ಮುಂದಕ್ಕೆ ಎಲ್ಲೆಲ್ಲಿ ಈ ರೀತಿ ಸ್ಪಾಟ್ಗಳೆಲ್ಲ ಐಡೆಂಟಿಫೈ ಮಾಡಿ ಇಟ್ಟಿದ್ದೀವಿ.
ಸರ್, ಸೋಷಿಯಲ್ ಮೀಡಿಯಾದಲ್ಲಿ ಮೀಮ್ಸ್ ಸಂಖ್ಯೆ ಜಾಸ್ತಿ ಆಗ್ತಿದೆ ಸರ್. ಈ ನೀರಿಗೆ ಸಂಬಂಧಪಟ್ಟಂಗೆ ಮಳೆ ನೀರು ಎಲ್ಲಂದ್ರಲ್ಲಿ ನಿಲ್ಲುತ್ತೆ, ಬೆಂಗಳೂರು ಹೆಂಗಿದೆ?
ಕೆಲವರು ಟೀಕೆ ನೋಡಿ, ಟೀಕೆ ಮಾಡೋರು, ಸರ್ಕಾರ ಕೆಟ್ಟ ಹೆಸರು ತರೋರು, ಬೆಂಗಳೂರಲ್ಲಿ ಅವ್ರ ಹೆಸರು ಹಾಳು ಮಾಡ್ಕೊಡ್ತಾ ಇಲ್ಲ, ಅವ್ರ ಊರ ಹೆಸರೇ ಹಾಳು ಮಾಡ್ಕೊಳಕ್ಕೆ ಏನೇನು ಬೇಕು ಅದರಲ್ಲಿ ಖುಷಿ ಪಡೋರು ಇದ್ದಾರೆ. ನಾನು ಅದಕ್ಕೇನು ಮಾಡೋಕ್ಕೋಗಲ್ಲ. ಆದರೆ ಟೀಕೆಗಳೆಲ್ಲ ಸತ್ತೋಗ್ತವೆ, ನಮ್ಮ ಕೆಲಸಗಳು ಉಳಿತವೆ ಅಂತೇಳಿ ನಮ್ಮ ಕೆಲಸ ನಾವು
ಸರ್ BJP ಅವರು ವಿಸಿಟ್ ಮಾಡಿದ್ರು, ನಿಮ್ಮ ಫೋಟೋ ಇಟ್ಕೊಂಡು ಅವ್ರು ಹೆಂಗೆ ಮಾತಾಡಿದ್ರು ಸರ್, ಈಗ ಬ್ರ್ಯಾಂಡ್ ಅಂಬಾಸಿಡರ್.
ಮಾಡಲಿ ಮಾಡಲಿ, ಅವ್ರು ಮಾಡಲಿ ಪಾಪ, ಇನ್ನೇನು ಮಾಡೋಕ್ಕಾಗ್ತದೆ ಅವರು.
ಇವತ್ತೊಂದು ನಾವು 2 ವರ್ಷದ ಸರ್ಕಾರ ಆಚರಣೆ ಮಾಡ್ತೇವೆ. ಏನು ಮಾಡ್ತೇವೆ? ಈಗ ಅವರು ಅಧಿಕಾರ ಬಂದ್ರ ಮಾಡ್ತಿರ್ಲಿಲ್ವಾ? ಅವ್ರು ಮೋದಿಯವ್ರದ್ದು 5 ವರ್ಷ ಬಂತು ಅಂತ ಅವ್ರು ಮಾಡಲಿಲ್ವಾ? ಈಗ ನಮ್ಮ ಸರ್ಕಾರದ ಜನಕ್ಕೆ ನಾವೇನು ಸಹಾಯ ಮಾಡಿದ್ದೀವಿ ನಾವು ಹೇಳ್ಕೋಬೇಕಲ್ಲ. ಈ ಸಂತೋಷನೂ ಪಡ್ಬೇಡ ಅಂತ ಹೇಳಿದ್ರೆ ಕೊಟ್ಟ ಮಾತನ್ನು ಉಳಿಸ್ಕೊಂಡಿದ್ದೀನಿ ಅಂತಲೂ ಹೇಳೋಕ್ಕೆ ನಮ್ಗೆ ಹಕ್ಕಿಲ್ವಾ? ನಮಗೆ ಹಕ್ಕಿದೆ. ಮೊದಲೇ ಪ್ರೋಗ್ರಾಮ್ ಫಿಕ್ಸ್ ಆಗಿತ್ತು, ಮಳೆ ಬಂದಿದೆ. ಎಂಥ ಮಳೆ ಈ ಸಮಸ್ಯೆ ಎಲ್ಲ ಬಗೆಹರಿಸೋಕೆ ನಾವಿದ್ದೀವಿ. ಇದು ಕಷ್ಟವಾದ ಕೆಲಸನೇ ಅಂತಾನೆ ನಾನು ಜವಾಬ್ದಾರಿ ತೆಗೆದುಕೊಂಡಿದ್ದೆ.
ಇನ್ನು 4-5 ದಿನ ಮಳೆ.
ಸರ್, ನಾಳೆ ಎಲ್ಲೋ ಅಲರ್ಟ್ ಇದೆ ಸರ್ ಮತ್ತೆ.
ಬರ್ತದೆ, ಗೊತ್ತಿದೆ, ಜಾಗೃತರಾಗಿದ್ದೀವಿ. ಮಳೆ ಬರಬಹುದು, ಇನ್ನೂ ಜಾಸ್ತಿ ಬರ್ಬೋದು.
Okay, thank you sir. Okay, ನಾ ಬರಲ್ಲ ಒಂದು ಸರ್.
ಅವ್ರ ಕಂಡೋಲೆನ್ಸಸ್ ಏನು ಮಾಡೋಕ್ಕಾಗಲ್ಲ.
ಹಿಂದೆ ಬಾ, ಹಿಂದೆ ಬರ್ರಿ.